ಪ್ರವಚನ 10ನೇ ತಾರೀಕಿನಿಂದ ನಮ್ಮ ಸಿದ್ಧ ಬಸವ ದೇವರು ಅಂತಿ ಅವರು ಬೆಳಗಾವಿ ಜಿಲ್ಲಾದವರು, ಭಾಳ ಒಳ್ಳೆ ಜ್ಞಾನಿಗಳಿದ್ದಾರೆ, ಅಧ್ಯಯನಶೀಲರಿದ್ದಾರೆ. ಅವರು ಪ್ರವಚನಕ್ಕೆ ಒಪ್ಕೊಂಡಿದ್ದೇ ಒಂದು ನಮಗೆ ಭಾಳ ಖುಷಿ ತಂದು ಕೊಟ್ಟಿದೆ. ಹೀಗಾಗಿ ಇದು ಪ್ರವಚನ ಕೂಡ ಶರಣರು ಕಂಡ ಬಸವಣ್ಣ ಅಂತಕ್ಕಂಥ ವಿಷಯದ ಮೇಲೆ ಬೆಳಕು ಚೆಲ್ತಾರೆ. ಯಾಕಂದ್ರೆ ಬಸವಣ್ಣವರು ಜಯಂತಿ ಕೂಡ 30 ಏಪ್ರಿಲ್ ಇದೆ, 12ನೇ ತಾರೀಕಿಗೆ ಅಕ್ಕನ ಜಯಂತಿ ಇದೆ. ಅವೆಲ್ಲ ಒಂದು ಹಿನ್ನೆಲೆ ಇಟ್ಕೊಂಡು ಇಡೀ ಬದುಕೆ ಬಸವಣ್ಣವರು ಒಂದು ಬದುಕು ಅಪ್ಕೊಳ್ದು ಅದನ್ನು ಕಾರ್ಯರೂಪಕ್ಕೆ ತಂದವರು. ಆ ದಿಶೆಯಲ್ಲಿ ಈ ಪ್ರವಚನಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬರುವಂಗ ತಾವೆಲ್ಲರೂ ಮನೆ ಮನೆಗೆ ಹೋಗಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಂಗ ಆ ವಾತಾವರಣ ಯಾವುದೂ ಕಾಲನಿ ಬಿಡಲ್ದಂಗೆ, ಅದು ಯಾರೇ ಇರಲಿ ಎಲ್ಲ ಕಾಲನಿಯಲ್ಲಿ ಅಡ್ಡಾಡಿ ಬರಬೇಕು ಅಂತಕ್ಕಂಥ ಒಂದು ಕಿವಿ ಮಾತನ್ನು ಹೇಳಿ ಮತ್ತೆ 15.